ಶ್ರೀಕುಮಾರ ಸಾರಿಗೆ ಸಂಸ್ಥೆ ಮುಖ್ಯಸ್ಥರಾದ ವೆಂಕಟರಮಣ ಹೆಗಡೆಯವರು ಹುಟ್ಟುಹಬ್ಬದ ನಿಮಿತ್ತ ಶ್ರೀಕುಮಾರ ಸಾರಿಗೆ ಸಂಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಂಗಳೂರಿನ ಪ್ರಸಿದ್ಧ KMC ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ವೈದ್ಯರು ಜಿಲ್ಲೆಯಲ್ಲೇ ಪ್ರಥಮವಾಗಿ ಸೂಪರ್ ಸ್ಪೆಷಾಲಿಟಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಫೆಬ್ರವರಿ 2ರಂದು ಕವಲಕ್ಕಿಯ ಸುಬ್ರಹ್ಮಣ್ಯ ವಿದ್ಯಾಲಯದಲ್ಲಿ ನಡೆಸಿಕೊಡಲಿದ್ದಾರೆ.
ಈ ಕುರಿತು ಕೋಣಕಾರದ ಎಸ್ಆರ್ಎಲ್ ಸಂಸ್ಥೆಯ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಶ್ರೀಕುಮಾರ ಸಾರಿಗೆ ಸಂಸ್ಥೆಯ ಮುಖ್ಯಸ್ಥರಾದ ವೆಂಕಟರಮಣ ಹೆಗಡೆಯವರು ತಮ್ಮ ಜನ್ಮದಿನದ ನಿಮಿತ್ತ ಈ ಶಿಬಿರ ಆಯೋಜಿಸಿರುವುದಾಗಿ ತಿಳಿಸಿದರು. ಪತ್ರಕರ್ತರ ಸಂಘ honnavara, ಹವ್ಯಕ ವಿಕಾಸ ವೇದಿಕೆ, ನುಡಿಸಿರಿ ವಾಹಿನಿ, ಶರಾವತಿ ಸಾಂಸ್ಕೃತಿಕ ವೇದಿಕೆ honnavara ಶಿಬಿರಕ್ಕೆ ಸಹಕಾರವನ್ನು ನೀಡಲಿದ್ದಾರೆ. ಸಾರ್ವಜನಿಕರು ಉಚಿತ ತಪಾಸಣೆಯ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ವಿನಂತಿಸಿದರು.
ಕುಮಾರ್ ಲಾಜಿಸ್ಟಿಕ್ ಹಾಗೂ ಜ್ಯೋತಿ KMC Mangaluru ಇವರ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಫೆಬ್ರವರಿ 2 ಕವಲಕ್ಕಿ ಸುಬ್ರಹ್ಮಣ್ಯ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಡೀತದೆ. ಈ ಶಿಬಿರದಲ್ಲಿ ಭಾಗವಹಿಸುವ ಎಲ್ಲ ಡಾಕ್ಟ್ರು ಪ್ರತಿಷ್ಠಿತ ಡಾಕ್ಟ್ರುಗಳಾಗಿರ್ತಾರೆ, ಜ್ಯೋತಿ KMCಯ ಡಾಕ್ಟರ್ ಆಗಿರ್ತಾರೆ. ಈ ಮೆಡಿಕಲ್ ಕ್ಯಾಂಪ್ನ ಪ್ರಮುಖ ಸಂಯೋಜಕರು ಅಥವಾ ಕಾರ್ಯಕ್ರಮಕ್ಕೆ ನನಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಯೋಜನೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥವ್ರು ಹಿರಿಯ ಪತ್ರಕರ್ತರಾದಂಥ ಜೀವ ಭಟ್ರು, ಅವರಿಗೂ ಸಹ ವಿಶೇಷವಾದ ಧನ್ಯವಾದ ಇದರಲ್ಲಿ. ಆಮೇಲೆ ಸಭಾ ಕಾರ್ಯಕ್ರಮಕ್ಕೆ ನನ್ನ ಆತ್ಮೀಯರಾದಂಥ ಹಟ್ಟಿಯಂಗಡಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಮೊಕ್ತೇಸರಾದಂಥ ಬಾಲಚಂದ್ರ ಭಟ್ರು ಬರ್ತಾ ಇದ್ದಾರೆ. ಇನ್ನು ಹೀಗೆ ಮಾತಾಡ್ತಾ ಇದ್ದಾಗ, ಕಾರ್ಯಕ್ರಮ ಮಾತಾಡಿದಾಗ ನಮಗೆ ಜಿ ಜಿ ಶಂಕರ್ ಸಿಕ್ಕಿದವಾಗ ಕೇಳಿದೆ, ತಾನು ಬರ್ತೇನೆ ಒಳ್ಳೆ ಕಾರ್ಯಕ್ರಮ ಅಂತ. ಅವರನ್ನು ಸಹ ನಾನು ಆತ್ಮೀಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಗೆಸ್ಟಾಗಿ ಕರೆದಿದ್ದೇನೆ. ಆಮೇಲೆ ಸಹಕಾರ ದೃಷ್ಟಿಯಿಂದ ಧರ್ಮಸ್ಥಳ ಸಂಘದವರನ್ನು ಹಾಗೂ ನುಡಿಸಿರಿ ಚಾನಲ್ದರ honnavara ತಾಲೂಕಿನ ಪತ್ರಕರ್ತರ ಸಂಘದವರನ್ನು ಹಾಗೂ ಹವ್ಯಕ ವಿಕಾಸ ಇವರೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ಆ್ಯಕ್ಚುಲಿ ಫೆಬ್ರವರಿ 3ನೇ ತಾರೀಕು ನನ್ನ ಹುಟ್ಟಿದ ದಿವಸ. ಆ ಪ್ರಯುಕ್ತ 2ನೇ ತಾರೀಕು ಎಲ್ಲರಿಗೂ ಅನುಕೂಲ ಆಗೋದ್ರಿಂದ 2ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಬಂದಂತೆ ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆ ಇರ್ತದೆ. ಈ ಶಿಬಿರದ ಹೆಚ್ಚಿನ ಪ್ರಯೋಜನ ನಮ್ಮ ಜಿಲ್ಲೆಯ ಜನ, ನಮ್ಮ ತಾಲೂಕಿನ ಜನ ಪಡ್ಕೊಳ್ಳಿ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಹಿರಿಯ ಪತ್ರಕರ್ತರಾದ ಜಿಯು ಭಟ್ಟರು ಮಾತನಾಡಿ, ತಾವು ಬೆಳೆದ ಹಾಗೆ ಸಮಾಜ ಬೆಳೆಯಲು ಹಲವು ಸಮಾಜಮುಖಿ ಕಾರ್ಯವನ್ನ ಶ್ರೀಕುಮಾರ ಸಂಸ್ಥೆ ಆಯೋಜಿಸುತ್ತಿದೆ. ಈ ತಪಾಸಣೆ ಶಿಬಿರದಲ್ಲಿ KMC ಆಸ್ಪತ್ರೆ ಮಂಗಳೂರಿನ ಹಿರಿಯ ವೈದ್ಯಾಧಿಕಾರಿಗಳು ತಪಾಸಣೆಯನ್ನ ನಡೆಸಲಿದ್ದಾರೆ. ಹೃದಯ ಕಾಯಿಲೆ, ಮೂತ್ರಪಿಂಡ ಕಾಯಿಲೆ, ಬಾಯಿ, ಗಂಟಲು ಹಾಗೂ ಕ್ಯಾನ್ಸರ್ ಕಾಯಿಲೆ, ಸ್ತ್ರೀಯರ ಸಂಬಂಧಪಟ್ಟ ಕಾಯಿಲೆ ಹಾಗೂ ಸಾಮಾನ್ಯ ರೋಗಗಳ ಬಗ್ಗೆ ತಪಾಸಣೆಯನ್ನ ನಡೆಸಲಾಗುವುದು ಎಂದು ಹೇಳಿದರು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರುಗಳಾದ Doctor Narasimha Pai, Doctor Karthik Pai, Doctor Mayura Prabhu, Doctor Dushyanta, Doctor Lainsal, Doctor Haroon Haison ಶಿಬಿರಕ್ಕೆ ಆಗಮಿಸಲಿದ್ದಾರೆ. ಈಗಾಗಲೇ ಕಾಯಿಲೆಗೆ ತುತ್ತಾಗಿ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಟ್ಟವರು ದಾಖಲಾತಿ ಇದ್ದರೆ ತರಬಹುದು ಎಂದು ಹೇಳಿದರು.
ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಗುಣವಾಗದ ಕಾಯಿಲೆಗಳು, ಥಂಡಿ, ಜ್ವರ, ಇನ್ನೊಂದು ಯಾವುದೇ ಒಂದು ಸಾಮಾನ್ಯ ಕಾಯಿಲೆಗಳು, ಜನರಲ್ ಮೆಡಿಸಿನ್ ಅಂತ ಹೇಳ್ತಾರೆ, ಅದಕ್ಕೆ ಡಾಕ್ಟರ್ ಹಾರೂನ್ ಹುಸೇನ್ ಬರ್ತಾರೆ. ಎಲ್ಲ ತಪಾಸಣೆ, ಎಲ್ಲರೂ ಕೂಡ ತಪಾಸಣೆ ಮಾಡಿಸ್ಕೊಳ್ಬೋದು, ಯಾರು ಕೂಡ ತಪಾಸಣೆ ಮಾಡಿಸ್ಕೊಳ್ಬೋದು. ಅವರು ಕೂಡ ಅದರಲ್ಲಿ ಸ್ಪೆಷಲೈಸೇಷನ್ ಇರ್ತಕ್ಕಂಥವ್ರು. ಡಾಕ್ಟರ್ ಕಾರ್ತಿಕ್ ಬರ್ತಾರೆ, ಕ್ಯಾನ್ಸರ್ ಆಂಕಾಲಜಿ ಅಂದರೆ ಯಾರು ಬರೋದಿಲ್ಲ ಕ್ಯಾಂಪಿಗೆ, ತುಂಬ ಸಲ ನೋಡಿದ್ದೇವೆ, ಅದಕ್ಕೆ ಕ್ಯಾನ್ಸರ್ ಅಂತ ಹೇಳ್ತಾರೆ ಅಂತ. ಕ್ಯಾನ್ಸರ್ ಬಂದವರು ಮಾತ್ರ ಅಲ್ಲ, ತಂಬಾಕಿನ ಚಟ ಇರುವವರು ಎಲ್ಲರೂ ಕೂಡ ತಪಾಸಣೆ ಮಾಡಿಸ್ಕೊಳ್ಬೇಕು. ಈ ಶಿಬಿರದಲ್ಲಿ ತುಂಬ ಜನಕ್ಕೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕ್ಯಾನ್ಸರ್ ತುಂಬ ಇದೆ. ಬಾಯಿ ಕ್ಯಾನ್ಸರ್ ಪ್ರತಿ 5 ರೋಗಿಗಳಲ್ಲಿ 3 ಜನ ಕ್ಯಾನ್ಸರ್ ಪೀಡಿತರು ಬಾಯಿಯದವರು, ತಂಬಾಕಿನ ಚಟದವರು ಅಂತ honnavara ಮೂಲದವರಾದ ಡಾಕ್ಟರ್ ವಿಶ್ವಾಸ್ ಪೈ, ಭಾಳ ದೊಡ್ಡ ಕ್ಯಾನ್ಸರ್ ಸರ್ಜನ್, ವಾರಕ್ಕೊಮ್ಮೆ ಇಲ್ಲಿ ಬರ್ತಾರೆ. ಅವರು ಹೇಳಿದ್ದು ನನಗೆ ಸಂದರ್ಶನದಲ್ಲಿ, ಅವ್ರು ಹೇಳಿರ್ತಕ್ಕಂಥ ಮಾತು. ಆದ್ದರಿಂದ ಯಾರೆಲ್ಲ ಕವಳ ಹಾಕ್ತಾರೋ, ತಂಬಾಕಿನ ಕವಳ ಹಾಕ್ತಾರೋ, ಬರೀ ಕವಳ ಹಾಕ್ತಾರೋ, ಗುಟ್ಕಾ ಹಾಕ್ತಾರಂತೂ ಕಡ್ಡಾಯವಾಗಿ ಬೀಡಿ ಸೇರ್ತಾರೋ ಅವರೆಲ್ಲರೂ ಕೂಡ ತಪಾಸಣೆ ಬರಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಅದು ಅವರ ಬೆನಿಫಿಟ್ ಸಲುವಾಗಿ. ಶಿಬಿರದ ಒಂದು ಪ್ರಯೋಜನ, ಒಂದು ಕರೆಸಿ ಪ್ರಯತ್ನ ಮಾಡಿ ಖರ್ಚು ಮಾಡಿ ತುಂಬ ಸುಂದರವಾಗಿ ಶಿಬಿರ ಮಾಡೋದಕ್ಕೆ ಪುಟ್ಟಗೌಡರು ಯಾತನೆ ಮಾಡಿದ್ದಾರೆ. ಅದಕ್ಕಾಗಿ ಡಾಕ್ಟರ್ ಕಾರ್ತಿಕ್ ಅವರು ಬರ್ತಾರೆ, ಬರಬೇಕು. ಇನ್ನು ಅವರೊಂದು 20 ಜನಗಳ ಟೀಮ್ ಬರ್ತದೆ, ಲ್ಯಾಬ್ ಬರ್ತದೆ. ಶಿಬಿರಕ್ಕೆ ಬಂದ ಎಲ್ಲರ BP ತಪಾಸಣೆ ಆಗ್ತದೆ, ಎಲ್ಲರ ರಕ್ತ ತಪಾಸಣೆ ಆಗ್ತದೆ. ವಿಶೇಷ ರಕ್ತ ತಪಾಸಣೆ ಅಗತ್ಯ ಇದ್ದರೆ ಮಂಗಳೂರಿನ KMCಯದ್ದೇ ಹೊನ್ನಾವರದಲ್ಲಿ ರಕ್ತ ತಪಾಸಣೆ ಪ್ರಯೋಗಾಲಯ ಇದೆ, ಒಂದು ಡಿಸ್ಕೌಂಟ್ ಕಾರ್ಡ್ ಕೊಡ್ತಾರೆ, ಅಲ್ಲಿ ರಕ್ತ ತಪಾಸಣೆ ಮಾಡಿ ಅದರಿಂದ ಕೂಡ ನಿಮಗೆ ಪ್ರಯೋಜನ ಆಗ್ತದೆ ಜನಕ್ಕೆ. ಹೀಗೆ ಇದೆಲ್ಲ ಆಗ್ತದೆ. ಜೊತೆಗೆ ಏನಾದರೂ ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದೆ ಅಂತಂದರೆ ಆಯುಷ್ಮಾನ್ ಕಾರ್ಡ್ ಮುಖಾಂತರವಾಗಿ ಮಂಗಳೂರು KMCಯಲ್ಲೇ ಫ್ರೀಯಾಗಿ ಚಿಕಿತ್ಸೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಹೀಗೆ ಈ ಸ್ಥಳೀಯ ಡಾಕ್ಟರ್ಗಳಿರಲಿ, ಬೇರೆ ಯಾವುದೇ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿಸ್ಕೊಂಡವರಿರಲಿ, ನಿರಂತರ ಔಷಧ ತಗೊಳ್ತಾ ಇರೋರಿರಲಿ, ಯಾರೂ ಬರ್ಬೋದು ಈ ಶಿಬಿರಕ್ಕೆ.
ಒಟ್ಟಾರೆ ವೆಂಕಟರಮಣ ಹೆಗಡೆಯವರು ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಶಿಬಿರದ ಸೇವೆಯನ್ನ ನೀಡುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸಮಾಜಮುಖಿಯಾಗಿ ಆಚರಿಸಿಕೊಳ್ಳುತ್ತಿರುವುದು ಮಾದರಿಯಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.